ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಒಕ್ಕೂಟದ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ಸೋಮವಾರ ಬೆಳಿಗ್ಗೆ ಅಹೋರಾತ್ರಿ ಧರಣಿ ಆರಂಭಗೊಂಡಿತ್ತು. ಒಕ್ಕೂಟದ ಗೌರವಾಧ್ಯಕ್ಷರಾದ ಕೆ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಅಧ್ಯಕ್ಷರಾದ ಪ್ರಕಾಶ್ ಬೆಂಗಳೂರು, ಪ್ರಧಾನ ಕಾರ್ಯದರ್ಶಿ ಪ್ರತಾಪ್ ಜೋಗಿ, ಒಕ್ಕೂಟದ ಎಲ್ಲ ಪ್ರಮುಖ ಪದಾಧಿಕಾರಿಗಳು ಅಲೆಮಾರಿಗಳ ಬದುಕಿಗೊಂದು ಸುಭದ್ರ ನೆಲೆಯಾಗಬೇಕೆಂದು ಒತ್ತಾಯಿಸಿದರು.
ರಾಜ್ಯ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಜನಾಂಗಗಳ ಹಿಂದುಳಿದ ವರ್ಗ ಪ್ರವರ್ಗ ಒಂದರ ಒಕ್ಕೂಟದ ವತಿಯಿಂದ ನಾವು ಇವತ್ತು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ನಮ್ಮ ಹತ್ತು ಹಲವು ಬೇಡಿಕೆಗಳನ್ನು ಇಟ್ಟುಕೊಂಡು ಇವತ್ತು ಮತ್ತು ನಾಳೆ ಈ ಜಾಗದಲ್ಲಿ ಅಹೋರಾತ್ರಿ ಧರಣಿಯನ್ನ ಮಾಡುವುದು ಅಂತೇಳಿ ನಾವು ತೀರ್ಮಾನ ಮಾಡುವುದರಿಂದ ಇವತ್ತು ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಬಹಳ ಮುಖ್ಯವಾಗಿ ಈ ಒಂದು ನಮ್ಮ ಸರ್ಕಾರಕ್ಕೆ ಬಹಳಷ್ಟು ಬಾರಿ ನಾವು ಮನವಿಗಳನ್ನ ನೀಡಿದ್ದೇವೆ. ಮಾನ್ಯ ಮುಖ್ಯಮಂತ್ರಿಯವರಿಗೆ, ಮುಖ್ಯ ಕಾರ್ಯದರ್ಶಿಯವರಿಗೆ, ಶಿವರ ನಮ್ಮ ಹಿಂದುಳಿದ ಕಲ್ಯಾಣ ಸಚಿವರಿಗೆ ಎಲ್ಲರಿಗೂ ಕೂಡ ನಾವು ನಿಯ ಬಹಳಷ್ಟು ಬಾರಿ ಮನವಿಗಳು ನೀಡಿದ್ರು ಕೂಡ ಯಾವುದೇ ರೀತಿಯಾದ ನಮಗೆ ಸ್ಪಂದನೆ ದೊರಕದೇ ಇದ್ದಂಥ ಸಂದರ್ಭದಲ್ಲಿ ಇವತ್ತು ನಾವು ಸರ್ಕಾರದ ವಿರುದ್ಧ ಅಹೋರಾತ್ರಿ ಧರಣಿಯನ್ನು ನಾವು ಬಹಳ ಶಾಂತಿಯುತವಾಗಿ ನಾವು ಮಾಡ್ತಾ ಇದ್ದೇವೆ. ಇದು ಶಾಂತಿಯುತ ಅಂತ ಹೇಳಿದ್ರೆ ಇದನ್ನ ಸರ್ಕಾರವೇನು ಮೊಂಡುತನವನ್ನು ಪ್ರದರ್ಶನ ಮಾಡಿದರೆ ಮುಂದಿನ ದಿನಗಳಲ್ಲಿ ಉಗ್ರವಾದ ಹೋರಾಟವನ್ನು ಕೂಡ ನಾವು ಮಾಡಲಿಕ್ಕೆ ವ್ಯವಸ್ಥೆಯನ್ನು ಮಾಡ್ತೇವೆ. ಒಟ್ಟಿನಲ್ಲಿ ನಮ್ಮ ಹಲವಾರು ಬೇಡಿಕೆಗಳಿಗೆ ಬೇಡಿಕೆಗಳಿವೆ. ಇವತ್ತು ಬಹಳ ಮುಖ್ಯವಾಗಿ ಕಳೆದ ಹತ್ತು ವರ್ಷಗಳಿಂದ ನಮ್ಮ ಸರ್ಕಾರಿ ಜಾಗದಲ್ಲಿ ನಮ್ಮ ಅಲೆಮಾರಿ ಬಂಧುಗಳು ಟೆಂಟು, ಡೇರೆ ಈ ರೀತಿ ಹಾಕಿದವರಿಗೆ ಆ ಜಾಗವನ್ನು ಅವರ ಹೆಸರಿನಲ್ಲಿ ಬರೆದು ಕೊಡಬೇಕು. ನಮ್ಮ ಅಲೆಮಾರಿ ಜನಾಂಗದ ಪ್ರ ಜನಾಂಗದವರಿಗೆ ಪ್ರತಿ ಜಿಲ್ಲೆಯಲ್ಲೂ ಕೆಲವು ಹೆಚ್ಚು ಜನಸಂಖ್ಯೆ ಇರತಕ್ಕಂಥ ತಾಲೂಕುಗಳಲ್ಲೂ ಕೂಡ ಅಲೆಮಾರಿ ಸಮುದಾಯ ಭವನವನ್ನು ನಿರ್ಮಿಸಿಕೊಡ್ಬೇಕು ಅಂತದ್ದು. ಅದೇ ರೀತಿ ನಮ್ಮ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವರ ಅಂತಿಮ ಸಂಸ್ಕಾರ ಮಾಡೋ ಸಂದರ್ಭದಲ್ಲಿ ಅವರಿಗೆ ಶವ ಸಂಸ್ಕಾರ ಮಾಡಲಿಕ್ಕೆ ಬಹಳಷ್ಟು ಸಮಸ್ಯೆಯನ್ನು ಎದುರಿಸ್ತಾರೆ. ಅದಕ್ಕೆ ಬೇಕಾಗಿ ಅಲೆಮಾರಿ ರುದ್ರಭೂಮಿಯನ್ನ ನಿರ್ಮಿಸಿಕೊಡ್ಬೇಕು ಎಂಬಂಥದ್ದು ಬೇಡಿಕೆ ಇದೆ. ಬಹಳ ಮುಖ್ಯವಾಗಿ ಇವತ್ತು ನಮ್ಮ ಮಕ್ಕಳು ಯಾವ ರೀತಿ ಅಂತ ಹೇಳಿದ್ರೆ ಆ ಕಡೆ ಡೇರನೂ ಅಲ್ಲ, ಈ ಕಡೆ ಗುಡಿಸಲು ಅಲ್ಲ, ಒಂದು ರೀತಿಯಾದ ಏನೋ ಒಂದು ಬಹಳ ಚಿಂತಾಜನಕ ಸ್ಥಿತಿಯಲ್ಲಿ ಜೀವನ ಸಾಗಿಸುತ್ತಿರುವಂತಹ ಈ ಅಲೆಮಾರಿ ಅರೆ ಅಲೆಮಾರಿ ಜನಾಂಗದ ಬಂಧುಗಳಿಗೆ ಸರ್ಕಾರ ಉತ್ತಮ ಮಟ್ಟದ ಒಂದು ಆ ಮನೆಗಳನ್ನು ನಿರ್ಮಿಸಿಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಬಹಳ ಮುಖ್ಯವಾಗಿ ನಮ್ಮ ಮಕ್ಕಳು ಇವತ್ತು ಸಿ ಇ ಟಿ ಮತ್ತು ನೀಟ್ ಎಕ್ಸಾಮ್ ಬರೆಯುವಂಥ ಸಂದರ್ಭದಲ್ಲಿ ಹಿಂದೆ ಯಾವ ರೀತಿ ಎಸ್ ಸಿ ಎಸ್ ಟಿ ಮಕ್ಕಳಿಗಿದ್ದಂಥ ಮಾನದಂಡ ನಮ್ಮ ಅಲೆಮಾರಿ ಮಕ್ಕಳಿಗಿತ್ತು, ಅದನ್ನೇ ಆ ಮಾನದಂಡವನ್ನು ಅನುಸರಿಸಬೇಕು ಅನ್ನೋದು ನಮ್ಮ ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ಸನ್ಮಾನ್ಯ ಯಡಿಯೂರಪ್ಪನವರು ಮುಖ್ಯಮಂತ್ರಿಯಾಗಿದ್ದಾಗ ಈ ಅಲೆಮಾರಿ ಈ ನಲವತ್ತಾರು ಜಾತಿ ಜನಾಂಗವನ್ನು ಬೇರ್ಪಡಿಸಿ ದೇವರಾಜ ಅರಸು ನಿಗಮದಿಂದ ಬೇರ್ಪಡಿಸಿ ನಮ್ಮದೇ ಆದಂಥ ಒಂದು ಅಲೆಮಾರಿ ಅಭಿವೃದ್ಧಿ ನಿಗಮವನ್ನು ಸ್ಥಾಪನೆ ಮಾಡಿದ್ರು. ನನ್ನನ್ನು ಪ್ರಥಮ ಅಧ್ಯಕ್ಷರನ್ನೇ ಕೂಡ ನೇಮಕ ಮಾಡಿದ್ರು. ಆದರೆ ಈಗ ಬಂದಂಥ ಸರ್ಕಾರ ಇಷ್ಟರವರೆಗೆ ಈ ಒಂದು ನಿಗಮಕ್ಕೆ ಅಧ್ಯಕ್ಷರನ್ನೇ ನೇಮಕ ಮಾಡದೆ ಬಹಳಷ್ಟು ನಮಗೆ ನಮ್ಮ ಜನಗಳಿಗೆ ಬಹಳಷ್ಟು ತೊಂದರೆಗಳನ್ನು ಮಾಡಿದೆ. ಅದರ ಜೊತೆಗೆ ಆ ಗಂಗಾ ಕಲ್ಯಾಣ ಭೂ ಖರೀದಿ ಯೋಜನೆ ಆಗಿರ್ಬೋದು, ಅಥವಾ ನೇರ ಸಾಲ ಯೋಜನೆ ಇರ್ಬೋದು, ಸ್ವಸಹಾಯ ಸಂಘದಲ್ಲಿ ಕೊಡತಕ್ಕಂಥ ಆ ಒಂದು ಸಹಾಯಧನ ಇರ್ಬೋದು, ಎಲ್ಲವೂ ಕೂಡ ಇವತ್ತು ಕಣ್ಮರೆಯಾಗಿದೆ. ಅದೆಲ್ಲವನ್ನು ಕೂಡ ಮತ್ತೊಮ್ಮೆ ನೀಡಬೇಕು ಎಂಬ ಒಂದು ನಮ್ಮ ಬೇಡಿಕೆ ಇದೆ. ಅದರ ಜೊತೆಗೆ ಇವತ್ತು ನಮ್ಮ ಮಕ್ಕಳು ಶಿಕ್ಷಣಕ್ಕೆ ಸಂದರ್ಭ ಹೋಗುವಂಥ ಸಂದರ್ಭದಲ್ಲಿ, ಉನ್ನತ ಶಿಕ್ಷಣ ಮಾಡೋ ಸಂದರ್ಭದಲ್ಲಿ ವಿದೇಶಿ ಸಾಲವನ್ನು ಕೊಡುವಂಥದ್ದು ಆ ಸರ್ಕಾರ ಮಾಡಬೇಕಾಗಿದೆ. ಅದರ ಜೊತೆಗೆ ಪ್ರತಿಷ್ಠಿತ ಖಾಸಗಿ ಶಾಲೆಗಳಲ್ಲಿ ನಮ್ಮ ಮಕ್ಕಳಿಗೆ ಪ್ರವೇಶವನ್ನು ನಿರಾಕರಣೆ ಮಾಡ್ತಾರೆ. ನಾನು ಹೇಳುವಂಥದ್ದು, ನಮ್ಮ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಪ್ರತಿಭಾನ್ವಿತ ಮಕ್ಕಳಿಗೆ ಆ ಒಂದು ಖಾಸಗಿ ಶಾಲೆಗಳಲ್ಲಿ ಕೂಡ ಉಚಿತವಾದ ಪ್ರವೇಶವನ್ನು ಕೊಡಬೇಕು.
ಮಾಡು. ಜ್ಞಾನ ಎಂಬುವ ದೀಗಿಯ ಹಚ್ಚಿ, ಜ್ಞಾನ ಎಂಬುವ ದೀಗಿಯ ಹಚ್ಚಿ ಜಂಗಮರಿಗೆ ಊಟಕ ನೀಡು, ಹರ ಭಜನೆಯ ಮಾಡು ಏ ಮನೋಜ, ಗುರು ಭಜನೆಯ ಮಾಡು ನೀ ಮಾಡು, ಹರ ಭಜನೆಯ ಮಾಡು ಏ ಮನೋಜ, ಗುರು ಭಜನೆಯ ಮಾಡು. ಸುಬ್ರಗುಣ ಕುಂಟಿಯ ಮಾಡೋ, ನಿಷ್ಠೆ ಎಂಬ ಮಿಣಿಯವ ಓಡೋ.
ಅಲೆಮಾರಿ ಅಲೆಮಾರಿ ಜನಾಂಗಕ್ಕೆ ಸಾಮಾಜಿಕ ನ್ಯಾಯ ಇನ್ನೂ ಸಹ ಸಿಕ್ಕಿಲ್ಲ ಅನ್ನುವಂಥದ್ದು. ಸ್ವಾತಂತ್ರ್ಯ ಬಂದು ಎಪ್ಪತ್ತೆಂಟು ವರ್ಷಗಳಾದರೂ ಸಹ ಈ ಸಮಾಜಕ್ಕೆ ನ್ಯಾಯ ಸಿಕ್ಕಿಲ್ಲ. ಇದುವರೆಗೂ ಎಸ್ ಸಿ ಎಸ್ ಟಿಗಳ ಕಾಲೋನಿಗಳು ಅಭಿವೃದ್ಧಿಗೊಂಡಿವೆ. ಸರ್ಕಾರ ಎಪ್ಪತ್ತೆಂಟು ವರ್ಷಗಳ ನಂತರ ಅಲೆಮಾರಿ ಅರೆ ಅಲೆಮಾರಿ ಜನಾಂಗಗಳ ಕಾಲೋನಿಗಳ ಅಭಿವೃದ್ಧಿ ಆಗ್ಬೇಕಾಗಿರುವಂಥದ್ದು ನಮ್ಮೆಲ್ಲರ ಆಗ್ರಹ ಆಗಿರುವಂಥದ್ದು. ಇವತ್ತು ಅಲೆಮಾರಿ ಅರೆ ಅಲೆಮಾರಿ ಜನಾಂಗದವರು ದೊಂಬಿದಾಸರು, ಗೊಲ್ರು, ಕಾಡ್ಗೊಲ್ರು, ಕಾಡ್ಕುರುಬ್ರು, ಮತ್ತೆ ಆ, ಚಿಲ್ಲೆಕ್ಯಾತ್ರು, ಬುಡುಬುಡಿಕೆ, ಮತ್ತೆ ನಲವತ್ತಾರು ಜಾತಿಗಳು, ಮತ್ತೆ ಜೋಗಿಗಳು, ಆ, ಮತ್ತೆ ಅನೇಕರು ಒಂದೊಂದು ಕುಲ ಕಸುಬುಗಳ ಆಧಾರದ ಮೇಲೆ ಎಲ್ಲರೂ ತಮ್ಮ ತಮ್ಮ ಜಾತಿಯ ಒಂದೊಂದು ವ್ಯವಸ್ಥೆಯನ್ನ, ಅಂದ್ರೆ ನೆಲ ಸಮುದಾಯದ ಜನಾಂಗವಾಗಿರುವಂಥದ್ದು ಅಲೆಮಾರಿ ಅರೆ ಅಲೆಮಾರಿ ಅನ್ನುವಂಥದ್ದು. ಇವರು ಒಂದ್ ಕಡೆಯಿಂದ ಮತ್ತೊಂದು ಕಡೆಗೆ ಹೋಗುವುದರ ಮೂಲಕವಾಗಿ ಆ ಹಂದಿ ಮೇಯಿಸುವಂಥದ್ದು, ಮತ್ತೆ ಡೋಲ್ ಬರೆಯುವಂಥದ್ದು, ಮತ್ತೆ ಕಸ ಆರಿಸುವಂಥದ್ದು, ಒಂದೊಂದು ಕಸುಬುಗಳನ್ನ ಒಂದು ಆ ಉಸುರು ಬುಲ್ಡೆ, ಕಿನ್ನೂರಿ ಬಾರಿಸೋದು, ಶಕುನ ಹೇಳುವಂಥದ್ದು, ಇಂತಹ ಅನೇಕ ಕುರಿ ಕಾಯುವಂಥದ್ದು, ದನ ಕಾಯುವಂಥದ್ದು, ಮತ್ತೆ ಜೋಗಿ ಪದಗಳನ್ನ ಆಡುವಂಥದ್ದು, ಕವಡೆ ಹಾಕುವಂಥದ್ದು, ಅನೇಕ ಮೀನ್ ಹಿಡಿಯುವಂಥದ್ದು, ಜಲಗಾರರಾಗಿರುವಂಥದ್ದು, ಅನೇಕ ಒಂದೊಂದು ಕುಲ ಕಸುಬುಗಳ ಆಧಾರದ ಮೇಲೆ ಈ ಅಲೆಮಾರಿ ಅಲೆ ಅರೆ ಅಲೆಮಾರಿ ಜನಾಂಗದವರು ಇವತ್ತು ಹೋರಾಟವನ್ನ ಮಾಡಿಕೊಂಡು ಬಂದಂಥದ್ದು. ಇದು ಮೊಟ್ಟ ಮೊದಲು ಅಹೋರಾತ್ರಿ ಧರಣಿ ಅನ್ನುವಂಥದ್ದು.
ನಮಗೆ ಏನು ಜೀರೋ ಪರ್ಸೆಂಟಲ್ಲಿ ಬರ್ತಾ ಇದೆ. ಅದನ್ನು ತಾವೆಲ್ಲರೂ ದೊಡ್ಡ ಮನಸ್ಸು ಮಾಡಿ ಇದೇ ರೀತಿಯಲ್ಲಿ ಜನ ಸೇರಿ ಪ್ರತಿಭಟಿಸಿದರೆ ನಿಜವಾಗಲೂ ಆ ಎಲ್ಲ ಬರತಕ್ಕಂತಹ ಸೌಲಭ್ಯಗಳು ತಾವಾಗಿಯೇ ಬರ್ತದೆ. ಮತ್ತು ಇನ್ನೊಂದು ವಿಶೇಷ ಏನಂದರೆ, ನಾವು ಅಲೆಮಾರಿ ಮತ್ತು ಅಲೆ ಅರೆ ಮನೆ ಮಾರಿ ಆಗಿದ್ದೇವೆ. ಅದರಲ್ಲಿ ನಮಗೆ ಪ್ರವರ್ಗ ಒಂದರ ಸರ್ಟಿಫಿಕೇಟ್ ಕೊಡ್ತಾರೆ. ದಯವಿಟ್ಟು ಸರ್ಕಾರದವರು ನಾವು ಅಲೆಮಾರಿಗಳು, ನಮಗೆ ಅಲೆಮಾರಿಯ ಸರ್ಟಿಫಿಕೇಟನ್ನೇ ಮುಂದಿನ ದಿನದಲ್ಲಿ ಕೊಡಬೇಕಂತ ನನ್ನ ವಿಜ್ಞಾಪನೆಗಳಿಂದ ಮಾಡ್ತಾ ಇದ್ದೇನೆ. ತಾವು ನಾವೆಲ್ಲರೂ ನಾವೆಲ್ಲರೂ ಇದನ್ನು ಹೋರಾಟ ಮಾಡಿ ಪಡೆದುಕೊಳ್ಳಲಿಕ್ಕೆ ಯಶಸ್ವಿಯಾಗಬೇಕು ಅಂತ.
ಹೋರಾಟ ಅಲೆಮಾರಿ ಜನಾಂಗ ಅನ್ಯಾಯ ಮಾಡಿದ ಸರ್ಕಾರಕ್ಕೆ, ಅಲ್ಲ ಅಲೆಮಾರಿ ಜನಾಂಗಕ್ಕೆ ಅನ್ಯಾಯ
ಸರ್ಕಾರಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ, ಎಲ್ಲಿಯವರೆಗೂ ಹೋರಾಟ? ಕರ್ನಾಟಕ ರಾಜ್ಯ ಅಲೆಮಾರಿ ಮತ್ತು ಅಲೆಮಾರಿ ಒಕ್ಕೂಟಕ್ಕೆ.
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ, ಎಲ್ಲವರೆಗೂ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಸರ್ಕಾರಕ್ಕೆ ಬಜೆಟ್ ಮಂಡನೆಯಲ್ಲಿ ತಾರತಮ್ಯ ಮಾಡಿರುವ ಸರ್ಕಾರಕ್ಕೆ, ಬಜೆಟ್ ಮಂಡನೆಯಲ್ಲಿ ಅಲೆಮಾರಿಗಳಿಗೆ ಕಡೆಗಣಿಸಿರುವ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ.
ಅಲೆಮಾರಿ ಜನಾಂಗದವರು ದಾಸಪಂಥದವರು. ಅವರು ಮಹಾವಿಷ್ಣುವಿನ ದಾಸ್ಯ ಪದಗಳನ್ನು ಹಾಡಿಕೊಂಡು ನಾರಾಯಣನ ಹಾಡಿ ಹೊಗಳಿ ಕುಣಿದು ಬಂದಿರುವಂಥ ಅವರು ಸಹ ನಮ್ಮವರೇ ಆದ ಕಾರಣದಿಂದ ನನಗೆ ಅಲೆಮಾರಿ ಬೇರೆ ಅಲ್ಲ, ನಾವು ಬೇರೆ ಅಲ್ಲ. ನಾವೆಲ್ಲರೂ ಭೂಮಿ ಮೇಲಿರುವಂಥ ಪ್ರತಿಯೊಬ್ಬ ಮನುಷ್ಯ ಅಲೆಮಾರಿನೇ ತಿಳ್ಕೊಳ್ಳಿ. ಈಗ ಯಾರೇ ಆಗಿರಲಿ, ಈ ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗ್ತೀವಿ, ಇನ್ನೊಂದು ಊರು ಬಿಟ್ಟು ಇನ್ನೊಂದು ಊರಿಗೆ ಹೋಗ್ತೀವಿ. ನಾವೆಲ್ಲ ಅಲೆಮಾರಿಗಳೇ ಅಲ್ವೇ? ನಾವು ಯಾರೂ ಒಂದು ಕಡೆ ಸ್ಥಿರವಾಗಿ ಹುಟ್ಟಿದ ಜಾಗದಲ್ಲಿ ನಾವು ಯಾರೂ ವಾಸ ಮಾಡ್ತಾ ಇಲ್ಲ. ನಾವು ನೀವು ಅಧಿಕಾರಿಗಳಿರ್ಬೋದು, ರಾಜಕಾರಣಿಗಳಿರ್ಬೋದು, ಅಥವಾ ಮಠ ಮಠಮಾನ್ಯಗಳು ಮಠಾಧಿಪತಿಗಳಿರ್ಬೋದು, ಯಾರೇ ಇರ್ಬೋದು, ಅವರೆಲ್ಲರೂ ನನ್ನ ಪ್ರಕಾರದಲ್ಲಿ ಭಗವಂತ ಒಬ್ಬನೇ ಸ್ಥಿರ ಕುಲವೇ ಅಲಮಾರಿ ಜನಾಂಗ, ಮನುಕುಲವೇ ಅಲಮಾರಿ ಜನಾಂಗ. ಅದರಿಂದ ನಾವು ಯಾರು, ನೀವು ನಾವು ಅಲಮಾರಿ ಅಂತ ನೀವು ಅನ್ಕೋಬೇಕಾದ್ದಿಲ್ಲ, ನಾವೆಲ್ಲರೂ ಅಲಮಾರಿಗಳೇ. ನಾವು ಯಾರುವೇ ಸ್ಥಿರವಾಗಿ ಎಲ್ಲೂ ಹುಟ್ಟಿದ ಜಾಗದಲ್ಲಿಲ್ಲ. ಯಾಕೆಂದರೆ ಗಂಗಾ ನದಿ ಹುಟ್ಟಿದ ಜಾಗದಲ್ಲೇ ಇದ್ದಿದ್ರೆ ಇವತ್ತು ಗಂಗಾ ನದಿಗೆ ಎಷ್ಟು ಪವಿತ್ರತೆಯಾದಂಥ ಸ್ಥಾನಮಾನ ಸಿಗ್ತಾ ಇತ್ತಿಲ್ಲ. ಆ ಗಂಗೆ ಹರಿಬೇಕು. ಹಾಗೆ ನೀವೆಲ್ಲರೂ ಬೇರೆ ಬೇರೆ ಕಡೆ ಹೋಗಿ ನಿಮ್ಮ ನಿಮ್ಮ ವೃತ್ತಿ ಧರ್ಮಗಳನ್ನು ಮಾಡಿದ್ದೇ ಆದಾಗ ಖಂಡಿತವಾಗಿಯೂ ನಾವೆಲ್ಲರೂ, ನಾವು ಯಾವುದೇ ಅಧಿಕಾರಿ ವರ್ಗ ಇರಬಹುದು, ಮಠಮಾನ್ಯ ಸ್ವಾಮಿಗಳಿರ್ಬೋದು.
ಫ್ರೀಡಂ ಪಾರ್ಕಿನಲ್ಲಿ ಅಹೋರಾತ್ರಿ ಧರಣಿ ನಡೆಯುತ್ತಿದ್ದು, ಮಂಗಳವಾರಕ್ಕೂ ಮುಂದುವರಿಸಲಾಗಿದೆ.